Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 153ರಲ್ಲಿ ಕಥೆಯನ್ನು ಮುಂದುವರಿಸೋಣ. ವಿಜಯ್ ತಲೆ ಹಿಡಿದುಕೊಂಡು, ಈಗ ನೀನು ಸ್ಟಾರ್ಟ್ ಮಾಡ್ದ? ನಾನು ಪಿಟ್ಟಾಗೇ ಇದ್ದೀನಿ, ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ, ಅದಕ್ಕೆ ಆಫೀಸಿಗೆ ಹೋಗ್ತಾ ಇದ್ದೀನಿ, ಕೀಸ್ ಕೊಡಿಲ್ಲಿ ಎಂದು ವಿಜಯ್ ಆಕೆ ಕೈಯಿಂದ ಕೀಸ್ ಕಿತ್ತುಕೊಳ್ಳಲು ಹೋದರೆ ಕೃತಿಕಾ ಹಿಂದಕ್ಕೆ ಜರುಗುತ್ತಾ, ನಾನು ಕೊಡುವುದಿಲ್ಲ, ನೀವು ಹೋಗಬಾರದು ಎಂದಳು. ಏಯ್ ಮೆಂಟಲ್, ಹೇಳಿದ್ರೆ ಅರ್ಥ ಆಗೋದಿಲ್ವ ನಿನಗೆ? ಒಳ್ಳೆಯ ರೀತಿಯಲ್ಲಿ ಹೇಳಿದಾಗ ಕೇಳು. ಕೇಳುವುದಿಲ್ಲ, ನೀವು ಏನು ಮಾಡಿದರೂ ನಾನು ಕೇಳುವುದಿಲ್ಲ ಎಂದು ವಿಜಯ್ ಹಿಂದೆ ಬರುತ್ತಿದ್ದರೆ ರೂಮ್ ಫುಲ್ ಓಡಾಡುತ್ತಿದ್ದಾಳೆ. ನಿಂತು ಸೊಂಟದ ಮೇಲೆ ಕೈಗಳು ಇಟ್ಟುಕೊಂಡು ಕೆಲವು ಕ್ಷಣಗಳು ಅಸಹನೆಯಿಂದ ನೋಡಿದ ವಿಜಯ್, ಹೇಗೆ ಸಿಗುವುದಿಲ್ಲ ಅಂತ ನಾನು ನೋಡ್ತೀನಿ ಎಂದು ರೂಮಿನ ಬಾಗಿಲು ಬಾಲ್ಕನಿ ಬಾಗಿಲು ಕ್ಲೋಸ್ ಮಾಡಿ ಆಕೆಯ ಕಡೆಗೆ ಹೆಜ್ಜೆಗಳು ಹಾಕುತ್ತಿದ್ದರೆ, ಪ್ಲೀಸ್ ರೀ, ನಾನು ಹೇಳುತ್ತಿರುವುದು ನಿಮ್ಮ ಬಗ್ಗೆನೇ ಅಲ್ವಾ, ಅರ್ಥ ಮಾಡಿಕೊಳ್ಳಬಹುದಲ್ವಾ? ಈಗ ನೀವು ವರ್ಕ್ ಮಾಡುವುದು ನಿಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಎನ್ನುತ್ತಾ ವಿಜಯ್ ಸಡನ್ನಾಗಿ ಓಡಿದರೆ ಸಿಗದಂತೆ ಓಡುತ್ತಾ ಬೆಡ್ ಹತ್ತಿದಳು. ಫಾಸ್ಟಾಗಿ ಓಡುತ್ತಾ ಬೆಡ್ ಹತ್ತಿದ ವಿಜಯ್ ಇಳಿಯಲು ಹೋದ ಕೃತಿಕಾ ಹೊಟ್ಟೆ ಸುತ್ತಲೂ ಕೈಗಳನ್ನು ಹಾಕಿ ಹಿಡಿದುಕೊಂಡು ಬೆಡ್ ಮೇಲೆ ಬೀಳಿಸಿ ಬ್ಯಾಲೆನ್ಸ್ ತಪ್ಪಿ ಆಕೆಯ ಮೇಲೆ ಬಿದ್ದೋದನು. ತನ್ನ ಮುಖಕ್ಕೆ ಅತಿ ಹತ್ತಿರವಾಗಿರುವ ವಿಜಯ್ ಮುಖವನ್ನು ಕೃತಿಕಾ ಕಣ್ಣುಗಳು ಬಾಯಿ ದೊಡ್ಡವು ಮಾಡಿ ನೋಡುತ್ತಿದ್ದರೆ ವಿಜಯ್ ಆಕೆಯನ್ನು ಹಿಡಿಸಿಕೊಳ್ಳದೆ ಆಕೆ ಕೈಯಲ್ಲಿದ್ದ ಕೀಸ್ ತೆಗೆದುಕೊಳ್ಳುವುದಕ್ಕೆ ಪ್ರಯತ್ನಿಸುತ್ತಿದ್ದಾನೆ. ಕಂಟ್ರೋಲ್ ತಪ್ಪುತ್ತಿರುವ ತನ್ನ ಮನಸ್ಸನ್ನು ನಿಯಂತ್ರಿಸಿಕೊಂಡು ಕೀಸ್ ವಿಜಯ್ಗೆ ಸಿಗದಂತೆ ಕೈಯನ್ನು ಮೇಲಕ್ಕೆ ಕೆಳಗಡೆಗೆ ಆಡಿಸುತ್ತಾ ತಪ್ಪಿಸಿಕೊಳ್ಳುವುದಕ್ಕೆ ಪ್ರಯತ್ನಿಸುತ್ತಿದ್ದಾಳೆ ಕೃತಿಕಾ. ಆದರೆ ವಿಜಯ್ ಶಕ್ತಿಯ ಮುಂದೆ ಕೃತಿಕಾ ಶಕ್ತಿ ಸಾಕಾಗಲಿಲ್ಲ. ಆಕೆ ಕೈಯಲ್ಲಿದ್ದ ಕೀಸ್ ವಿಜಯ್ ಕೈಗೆ ಸಿಕ್ಕಿತು. ನನಗೆ ಸಿಗದಂತೆ ಎಲ್ಲಿಗೆ ಹೋಗ್ತೀಯಾ ಎಂದು ನಗುತ್ತಾ ಆಕೆಯ ಮುಖವನ್ನು ನೋಡಿದ ವಿಜಯ್ ಉಸಿರು ತಡೆ ಹಿಡಿದುಕೊಂಡು ತನ್ನನ್ನೇ ಕಣ್ಣುಗಳು ಅಗಲಿಸಿ ನೋಡುತ್ತಿರುವ ಕೃತಿಕಾಳನ್ನು ನೋಡಿ ತನ್ನನ್ನು ತಾನು ನೋಡಿಕೊಂಡು ತಡವರಿಸಿ ಸಾರಿ ಎಂದು ಪಟ್ಟಂತ ಆಕೆಯ ಮೇಲಿಂದ ಎದ್ದು ಬೆಡ್ ಇಳಿದನು. ಕೃತಿಕಾ ಬೆಡ್ ಇಳಿದು ಸೀರೆಯನ್ನು ಸರಿ ಮಾಡಿಕೊಂಡು ವಿಜಯ್ ಕಡೆ ನೋಡಿದಳು. ಬಾಯ್ ಎಂದು ಹೇಳಿ ವಿಜಯ್ ಬಾಗಿಲು ತೆಗೆದುಕೊಂಡು ಹೋಗುತ್ತಿದ್ದರೆ, ನೀವು 3 ತಿಂಗಳ ತನಕ ಜಾಬ್ಗೇನಾದರೂ ಹೋದರೆ ನನ್ನ ಮೇಲಾಣೆ ಎಂದಳು. ಆ ಮಾತುಗಳು ಕೇಳಿ ವಿಜಯ್ ಹೆಜ್ಜೆ ಅಲ್ಲೇ ನಿಂತು ಬಿಟ್ಟಿತು. ಕೋಪ ಅಸಹನೆಯಿಂದ ಹಿಂದಕ್ಕೆ ತಿರುಗಿ ನೋಡಿದರೆ ಕೋಪದಿಂದ ತನ್ನನ್ನೇ ನೇರವಾಗಿ ನೋಡುತ್ತಾ ಕಾಣಿಸಿದಳು ಕೃತಿಕಾ. ಮುಷ್ಟಿ ಕಟ್ಟಿ ಕೋಪವನ್ನು ಕಂಟ್ರೋಲ್ ಮಾಡಿಕೊಂಡು ಆಕೆಯ ಮುಖವನ್ನು ಬೇಸರದಿಂದ ನೋಡಿ ತಲೆ ತಿರುಗಿಸಿಕೊಂಡು ಫ್ರಸ್ಟ್ರೇಷನ್ನಿಂದ ಶರ್ಟ್ ಹ್ಯಾಂಡ್ಸನ್ನು ಮೊಣಕೈಗಳ ತನಕ ಫೋಲ್ಡ್ ಮಾಡಿಕೊಂಡು ಶರ್ಟ್ನ ಮೇಲೆ ಬಟನ್ ರಿಮೂವ್ ಮಾಡಿ ಬೆಡ್ ಮೇಲೆ ಕುಳಿತುಕೊಂಡು ಆಕೆಯ ಕಡೆಗೆ ಗುರಾಯಿಸಿಕೊಂಡು ನೋಡುತ್ತಿದ್ದಾನೆ.
ಅವನನ್ನು ನೋಡಿ ಕೃತಿಕಾಗೆ ಬಾಯಿ ತೆರೆದು ಮಾತನಾಡಬೇಕೆಂದರೆ ಭಯವಾಗುತ್ತಿದ್ದರೂ ಹೇಗೋ ಹಾಗೆ ಧೈರ್ಯ ತಂದುಕೊಂಡು ದೀರ್ಘವಾಗಿ ಉಸಿರು ತೆಗೆದುಕೊಂಡು ಹೊರಬಿಟ್ಟು, ನೀವು ಫಿಸಿಕಲ್ ಆಗಿ ಫಿಟ್ ಇದ್ದರೂ ಮೆಂಟಲ್ ಆಗಿ ಫಿಟ್ ಇಲ್ಲ, ಮೆದುಳಿಗೆ ಸ್ಟ್ರೆಸ್ ಕೊಟ್ಟರೆ ಪ್ರಾಬ್ಲಮ್ ಆಗುತ್ತದೆ ಅಂತಾನೆ ಹೇಳ್ತಾ ಇದ್ದೀನಿ, ಅರ್ಥ ಮಾಡಿಕೊಳ್ಳಿ ಎಂದಳು ನಿಧಾನವಾಗಿ. ನನ್ನ ಮೈಂಡ್ ಚೆನ್ನಾಗಿಯೇ ಇದೆ, ನಿನಗೆ ತಲೆ ಕೆಟ್ಟಿ ಹುಚ್ಚಿಡಿದಿದೆ ಎಂದು ಬೇಸರದಿಂದ ಮುಖ ತಿರುಗಿಸಿಕೊಂಡನು ವಿಜಯ್. ಹೌದು, ಹುಚ್ಚಿಡಿದಿದೆ, ನಿಮ್ಮುಚ್ಚೆ ಹಿಡಿದಿದೆ, ನಿಮಗೇನಾದರೂ ಆದರೆ ನಾನು ಸಹಿಸಲಾರೆನು ಎಂದಳು. ವಿಜಯ್ ತಲೆ ತಿರುಗಿಸಿ ನೋಡುತ್ತಿದ್ದರೆ, ನೀವು ಒಂದು 3 ತಿಂಗಳು ರೆಸ್ಟ್ ತೆಗೆದುಕೊಳ್ಳಿ, ನಾನು ನಿಮ್ಮ ಕಣ್ಣುಗಳ ಮುಂದೆ ಇರುವುದು ಬೇಡ ಅಂದರೆ ಹೇಳಿ, ನಾನು ಜಾಬ್ ಮಾಡ್ತೀನಿ. ನಾನು ಇರುವುದೇ ನಿಮಗೆ ಡಿಸ್ಟರ್ಬೆನ್ಸ್ ಅಂದರೆ ಸ್ವಲ್ಪ ದಿನದ ಮಟ್ಟಿಗೆ ನಮ್ಮ ಮನೆಗೆ ಹೋಗ್ತೀನಿ ಎಂದು ದುಃಖ ಹುಮ್ಮಳಿಸಿ ಬಂದರೆ ತನ್ನ ಕಣ್ಣೀರು ವಿಜಯ್ ನೋಡಬಾರದು ಅಂತ ಹಿಂದಕ್ಕೆ ತಿರುಗಿದಳು. ನೀನಂದ್ರೆ ಡಿಸ್ಟರ್ಬೆನ್ಸ್ ಅಂತ ನಾನು ಹೇಳಿದ್ನ ಈಗ? ಆ ಕಡೆಗೆ ತಿರುಗಿದ ಆಕೆಯನ್ನು ನೋಡುತ್ತಾ ಹೇಳಿದನು ವಿಜಯ್. ಕೃತಿಕಾ ಕಾರ್ನರ್ ಲುಕ್ಸ್ನಿಂದ ನೋಡುತ್ತಾ, ಏನೋ ನಿಮ್ಮ ಮನಸ್ಸಲ್ಲಿ ಏನಿದೆ ಅಂತ ನನಗೇನು ಗೊತ್ತು ಎಂದಳು. ನನ್ನ ಮನಸ್ಸಲ್ಲಿ ಏನೂ ಇಲ್ಲ, ನೀನು ಇಲ್ಲ ಸಲ್ಲದ್ದನ್ನು ಊಹಿಸಿಕೊಂಡು ಫೀಲ್ ಆಗಬೇಡ. ಕೃತಿಕಾ ಕಣ್ಣೀರು ಒರೆಸಿಕೊಂಡು ಅವನ ಕಡೆಗೆ ತಿರುಗಿ, ಹಾಗಾದರೆ ಈಗ ನೀವು ಹೋಗ್ತಿಲ್ಲ ಅಲ್ವಾ ಎಂದು ಕೇಳಿದಳು. ತುಂಬ ಚೆನ್ನಾಗಿ ಲಾಕ್ ಮಾಡಿದ್ದೀಯಾ ಅಲ್ವಾ, ಇನ್ನೆಲ್ಲಿಗೆ ಹೋಗುವುದು? ಕೃತಿಕಾ ಹ್ಯಾಪಿಯಾಗಿ ನಗುತ್ತಾ thanks ಎಂದಳು. ವಿಜಯ್ ಸೈಲೆಂಟಾಗಿ ದಿಕ್ಕುಗಳು ನೋಡುತ್ತಿದ್ದರೆ, ಹಾಗಾದರೆ ನಾನು ಜಾಬ್ನಲ್ಲಿ ಜಾಯ್ನ್ ಆಗ್ಲಾ ಎಂದು ಕೇಳಿದಳು ಕೃತಿಕಾ. ನನ್ನನ್ನು ಮನೆಯಲ್ಲಿ ಸಿಕ್ಕಾಕ್ಸಿ ನೀನು ಹಾಯಾಗಿ ಜಾಬ್ಗೆ ಹೋಗ್ತೀಯಾ? ಈಗ ಏನೂ ಅವಶ್ಯಕತೆ ಇಲ್ಲ, ನಾನು ಹೋದಾಗಲೇ ನೀನು ಹೋಗಿಯಂತೆ ಬಿಡು ಎಂದು ಎದ್ದು ಹೊರಗಡೆಗೆ ಹೋಗುತ್ತಿದ್ದರೆ, ನೀವೇನು ವರಿಯಾಗಬೇಡ್ರಿ, ನಿಮಗೆ ಬೋರ್ ಹೊಡೆಯದಂತೆ ನಾನು ನೋಡಿಕೊಳ್ಳುತ್ತೇನೆ, ಇಬ್ಬರೂ ಒಟ್ಟಾಗಿ ಹಾಯಾಗಿ ಹಾಡಿಕೊಳ್ಳೋಣ ಎಂದಳು. ವಿಜಯ್ ಹಿಂದಕ್ಕೆ ತಿರುಗಿ ನೋಡುತ್ತಾ, ನೀನು ನನ್ನ ಜೊತೆ ಒಟ್ಟಾಗಿ ಹಾಡುವುದಿರಲಿ, ನನ್ನೊಂದಿಗೆ ಹಾಡಿಕೊಳ್ಳದಿದ್ದರೆ ಸಾಕು ಎಂದು ಹೇಳಿ ಅಲ್ಲಿಂದ ಹೊರಟನು. ಕೃತಿಕಾ ಹೋಗುತ್ತಿರುವ ವಿಜಯ್ ಕಡೆಗೆ ಪ್ರೀತಿಯಿಂದ ನೋಡುತ್ತಾ, ನಿಮ್ಮ ಹೆಲ್ತ್ ವಿಷಯದಲ್ಲಿ ನಾನು ಚಾನ್ಸ್ ತೆಗೆದುಕೊಳ್ಳುವುದಿಲ್ಲ, ನಿಮಗೇನಾದರೂ ಆದರೆ ಈ ಪುಟ್ಟ ಹೃದಯ ಸಹಿಸಲಾರದು ಎಂದು ಸಣ್ಣಗೆ ನಿಟ್ಟುಸಿರು ಬಿಟ್ಟು ಹೊರಗಡೆಗೆ ಹೋದಳು. ಹಾಲ್ನೊಳಕ್ಕೆ ಬಂದು ಸೋಫಾದಲ್ಲಿ ಕುಳಿತುಕೊಂಡು ಟಿವಿ ರಿಮೋಟ್ ಪ್ರೆಸ್ ಮಾಡುತ್ತಿರುವ ವಿಜಯ್ನನ್ನು ನೋಡುತ್ತಾ, ಆಫೀಸಿಗೆ ಹೋಗ್ಲಿಲ್ವೇನೋ ಎಂದು ಕೇಳಿದಳು ನಿರ್ಮಲಾ. ಇಲ್ಲಮ್ಮ ಎಂದನು ಮುಖ ಸಪ್ಪಗೆ ಇಟ್ಟುಕೊಂಡು. ನಿರ್ಮಲಾ ಯಾಕೆ ಅನ್ನುವ ಥರ ಸಂದೇಹದಿಂದ ನೋಡುತ್ತಿದ್ದರೆ, ಪಕ್ಕದಲ್ಲಿ ಬಂದು ಕುಳಿತುಕೊಂಡ ಕೃತಿಕಾಳನ್ನು ಗುರಾಯಿಸಿಕೊಂಡು ನೋಡಿ, ನೋಡು, ಇದೆಲ್ಲ ನಿಮ್ಮ ಸೊಸೆಯ ಮಹತ್ವ. ನೀವು ಮಾತುಗಳಲ್ಲೇ ಹೇಳಿದ್ರಿ, ಆದರೆ ನಿಮ್ಮ ಸೊಸೆ ಇನ್ನೊಂದು ಹೆಜ್ಜೆ ಮುಂದಕ್ಕೆ ಹಾಕಿ ಆಣೆ ಮಾಡಿ 3 ತಿಂಗಳ ತನಕ ಜಾಬ್ಗೆ ಹೋಗದಂತೆ ತಡೆದು ಬಿಟ್ಟಳು ಎಂದು ಹೇಳಿದನು. ನಿಜಾನಾ ಎಂದು ನಿರ್ಮಲಾ ಯಾಪಿಯಾಗಿ ನಗುತ್ತಾ ಕೃತಿಕಾ ಕಡೆ ನೋಡಿದರೆ ಸಣ್ಣಗೆ ಸ್ಮೈಲ್ ಕೊಟ್ಟ ಕೃತಿ ವಿಜಯ್ ಲುಕ್ಸಿಗೆ ಅರಳಿದ ತುಟಿಗಳು ಮುದುಡಿಕೊಂಡವು. ಕಿರಣ್ ಕಾಲ್ ಮಾಡಿದ್ದರಿಂದ ಪಿಕ್ ಮಾಡಿದನು ವಿಜಯ್. ಲೋ, ಸ್ಟಾರ್ಟ್ ಆದ? ಕಿರಣ್ ಮಾತುಗಳಿಗೆ ಆಗ್ತೀನಿ ಕಣ, ಇನ್ನೊಂದು 3 ತಿಂಗಳ ನಂತರ. 3 ತಿಂಗಳ ಎಂದು ಕಿರಣ್ ಕಾರನ್ನು ಸ್ಲೋ ಮಾಡಿದರೆ, ಹೌದು, ಈ ಕೋತಿ 3 ತಿಂಗಳ ತನಕ ನೋ ಆಫೀಸ್ ಅಂತ ಆಣೆ ಮಾಡಿದ್ದಾಳೆ ಎಂದನು ಅಸಹನೆಯಿಂದ. ಕಿರಣ್ ಜೋರಾಗಿ ನಕ್ಕು, ನಿನಗೆ ಆಕೆನೇ ಕರೆಕ್ಟ್ ಕಣ, ನಾವು ಹೇಳಿದ್ರೆ ಕೇಳ್ದ ನೀನು? ನಿನ್ನನ್ನು ಯಾವ ರೀತಿ ಲಾಕ್ ಮಾಡಬೇಕು ಅಂತ ನಿಮ್ಮ ಕೋತಿಗೆ ಚೆನ್ನಾಗಿ ಗೊತ್ತು, ಎಂಜಾಯ್, ಬಾಯ್ ಎಂದು ನಗುತ್ತಾ ಫೋನ್ ಇಟ್ಟನು. ಫೋನ್ ಪಕ್ಕಕ್ಕೆ ಇಟ್ಟು ಟಿವಿ ಕಡೆ ನೋಡುವಷ್ಟರಲ್ಲಿ ಎದುರಿಗೆ ಟೀ ಕಪ್ನೊಂದಿಗೆ ಪ್ರತ್ಯಕ್ಷವಾದಳು ಕೃತಿಕಾ. ವಿಜಯ್ ಹಾಗೇ ನೋಡುತ್ತಿದ್ದರೆ ಬಿಸಿ ಬಿಸಿ ಟೀ ಕುಡಿದು ಬಿಸಿಯಾದ ಆ ಮೈಂಡನ್ನು ಸ್ವಲ್ಪ ಕೂಲ್ ಮಾಡಿಕೊಳ್ಳಿ ಎಂದಳು. ಈ ಡೈಲಾಗುಗಳಿಗೇನು ಕಡಿಮೆ ಇಲ್ಲ ಎನ್ನುತ್ತಾ ವಿಜಯ್ ಟೀ ತೆಗೆದುಕೊಂಡರೆ ಅವನನ್ನೇ ನೋಡುತ್ತಾ ಪಕ್ಕದಲ್ಲಿ ಕುಳಿತುಕೊಂಡಳು. ಅವರಿಬ್ಬರನ್ನು ನೋಡಿ ಮುಗುಳ್ನಗುತ್ತಾ ರೂಮಿನೊಳಕ್ಕೆ ಹೋದಳು ನಿರ್ಮಲಾ. ಬೇಗ ಹೋಗಬೇಕು, ಟೈಮ್ ಆಗುತ್ತದೆ ಎಂದು ಬ್ಯಾಗ್ ತೆಗೆದುಕೊಂಡು ಆತುರಾತುರವಾಗಿ ಹೊರಗಡೆಗೆ ಓಡಿದ ರಮ್ಯಾಗೆ ಹಾಸ್ಟೆಲ್ ಎದುರಿಗೆ ಕಾರಿಗೆ ಒರಗಿಕೊಂಡು ನಗುತ್ತಾ ತನ್ನನ್ನೇ ನೋಡುತ್ತಿರುವ ಮಹೇಶ್ ಕಾಣಿಸುವಷ್ಟರಲ್ಲಿ ಆಶ್ಚರ್ಯದಿಂದ ನೋಡುತ್ತಾ, ಗುಡ್ ಮಾರ್ನಿಂಗ್ ಸರ್, ನೀವಿಲ್ಲಿ ಎಂದು ಕೇಳಿದಳು. ನಮ್ಮ ಮೇಡಮ್ನವರನ್ನು ಪಿಕ್ ಮಾಡಿಕೊಳ್ಳುವುದಕ್ಕೆ ಬಂದೆ. ಮಹೇಶ್ ಮಾತುಗಳಿಗೆ ಸಣ್ಣಗೆ ಮುಗುಳ್ನಕ್ಕ ರಮ್ಯಾ ಕಾರಿನ ಡೋರನ್ನು ಓಪನ್ ಮಾಡಿದ ಮಹೇಶ್ನನ್ನು ಅಡ್ಮೈರಿಂಗ್ ಆಗಿ ನೋಡುತ್ತಾ ಕಾರು ಹತ್ತಿ ಕುಳಿತುಕೊಂಡರೆ ಡೋರ್ ಕ್ಲೋಸ್ ಮಾಡಿ ಡ್ರೈವಿಂಗ್ ಸೀಟಿನಲ್ಲಿ ಕುಳಿತುಕೊಂಡು ಕಾರನ್ನು ಸ್ಟಾರ್ಟ್ ಮಾಡಿದ ಮಹೇಶ್, ಬ್ರೇಕ್ಫಾಸ್ಟ್ ಮಾಡ್ದಾ ಎಂದು ಕೇಳಿದನು. ಇಲ್ಲ ಸರ್, ಇವತ್ತು ಸ್ವಲ್ಪ ಲೇಟಾಗಿ ಎದ್ದೆ ಎಂದಳು ನಿಧಾನವಾಗಿ. ಮಹೇಶ್ ಸಣ್ಣಗೆ ನಕ್ಕು ರೆಸ್ಟೋರೆಂಟ್ ಮುಂದೆ ಕಾರನ್ನು ನಿಲ್ಲಿಸಿದನು. ಇಬ್ಬರೂ ಟಿಫನ್ ಮಾಡಿ ಆಫೀಸಿಗೆ ತಲುಪಿದರು. ಸತೀಶ್ನನ್ನು ಚೆನ್ನಾಗಿ ಹೊಡೆದು ಜಾಬ್ನಿಂದ ತೆಗೆದಾಕಿದ್ದಾರೆ ಅಂತ ಗೊತ್ತಾದ ಎಂಪ್ಲಾಯೀಸ್ ಎಲ್ಲ ಮಹೇಶ್ ರಮ್ಯಾ ಒಳಗಡೆಗೆ ಎಂಟರ್ ಆಗಿದ ತಕ್ಷಣ ಸರ್ ಬಂದರು ಅಂತ ಅವರಲ್ಲಿ ಅವರೇ ಅಂದುಕೊಂಡು ಎಲ್ಲರೂ ಸಿಟ್ರೈಟ್ ಆಗಿ ಸಿಸ್ಟಮ್ನಲ್ಲಿ ತಲೆ ತೂರಿಸಿ ಪಿನ್ ಡ್ರಾಪ್ ಸೈಲೆಂಟ್ ಆಗೋದರು. ಪ್ರತಿದಿನ ತನ್ನನ್ನು ನೋಡಿ ಕಿವಿಗಳು ಕಚ್ಚಿಕೊಳ್ಳುತ್ತಿದ್ದ ಸ್ಟಾಫ್ ಎಲ್ಲ ಇವತ್ತು ತನ್ನನ್ನು ನೋಡುವುದಕ್ಕೇನೆ ಧೈರ್ಯ ಮಾಡಲಾರದೆ ಹೋಗುತ್ತಿರುವುದು ನೋಡಿ ಆಶ್ಚರ್ಯಪಟ್ಟ ರಮ್ಯಾ ನಗುತ್ತಾ ಮಹೇಶ್ ಕಡೆ ನೋಡಿದಳು. ಏನು ಅನ್ನುವ ಥರ ಕಣ್ಣೆಗರಾಕಿದನು ಮಹೇಶ್. ಏನೂ ಇಲ್ಲ ಸರ್ ಎಂದು ತಲೆಯಾಡಿಸಿ ಅವನೊಂದಿಗೆ ಚೇಂಬರ್ನೊಳಕ್ಕೆ ನಡೆದು ಆಫೀಸ್ ವರ್ಕ್ನಲ್ಲಿ ಮಗ್ನರಾದರು.
ಸಾಯಂಕಾಲ ಆಫೀಸ್ ಮುಗಿದ ನಂತರ ರಮ್ಯಾಳೊಂದಿಗೆ ಮನೆಗೆ ತಲುಪಿದನು ಮಹೇಶ್. ಇದಕ್ಕಿಂತ ಮುಂಚೆ ಮಹೇಶ್ ಮನೆಗೆ ಬಂದರೂ ಈಗ ಅವನೊಂದಿಗೆ ಬರುವುದು ಹೊಸದಾಗಿ ಅನ್ನಿಸುತ್ತಿದೆ ರಮ್ಯಾಗೆ. ಇನ್ನು ಸ್ವಲ್ಪ ದಿನಗಳಲ್ಲಿ ತಾನು ಇರುತ್ತಿರುವ ಮನೆ ಅದು ತನ್ನ ಮನೆ. ಆ ಫೀಲಿಂಗ್ ಆಕೆಯ ಮನಸ್ಸಿಗೆ ಎಷ್ಟೋ ಹಾಯಿಯನ್ನು ಕೊಟ್ಟಿತು. ಚೆನ್ನಾಗಿದ್ದೀರೇನಮ್ಮ? ಆತ್ಮೀಯವಾಗಿ ಮಾತನಾಡಿಸಿದ ಶಾಂತಮ್ಮನಿಗೆ ಚೆನ್ನಾಗಿದ್ದೀನಿ ಶಾಂತಮ್ಮ ಎಂದು ನಗುತ್ತಾ ಮಾತನಾಡಿಸಿ ಮಹೇಶ್ ಜೊತೆ ಅವನ ರೂಮಿಗೆ ಹೆಜ್ಜೆಗಳು ಹಾಕಿದಳು ರಮ್ಯಾ. ಕೋಟ್ ರಿಮೂವ್ ಮಾಡಿ ಹ್ಯಾಂಗರ್ಗೆ ನೇತಾಕಿ ಶರ್ಟ್ ಹ್ಯಾಂಡ್ಸ್ ಫೋಲ್ಡ್ ಮಾಡಿಕೊಂಡು ಬೆಡ್ ಮೇಲೆ ಕುಳಿತುಕೊಂಡ ಮಹೇಶ್ ದೂರ ನಿಂತುಕೊಂಡು ನೋಡುತ್ತಿರುವ ರಮ್ಯಾಳನ್ನು ಬಂದು ಕುಳಿತುಕೋ ಎಂದು ತನ್ನ ಪಕ್ಕದಲ್ಲಿ ಪ್ಲೇಸ್ ತೋರಿಸಿದನು. ರಮ್ಯಾ ನಾಚಿಕೆ ಪಡುತ್ತಾ ಹಾಗೆ ನೋಡುತ್ತಿದ್ದರೆ ಬಾ ಎಂದನು ಮತ್ತೆ. ಆದರೂ ಅಲ್ಲಿಂದ ಕದಲದ ಆಕೆಯನ್ನು ನೋಡಿ ಸಣ್ಣಗೆ ಮುಗುಳ್ನಕ್ಕು ಆಕೆಯ ಕೈಯನ್ನು ಹಿಡಿದುಕೊಂಡು ಎಳೆದರೆ ಸರಾಸರಿ ಅವನ ಮಡಿಲಲ್ಲಿ ಬಂದು ಬಿದ್ದಳು ರಮ್ಯಾ. ಊಹಿಸದ ಆ ಕ್ರಿಯೆಗೆ ಶಾಕ್ ಆದ ರಮ್ಯಾ ಗಾಬರಿಯಿಂದ ಎದ್ದೇಳಲು ಹೋದರೆ ಎದ್ದೇಳದಂತೆ ಆಕೆ ಸೊಂಟದ ಸುತ್ತಲೂ ಕೈಗಳನ್ನು ಹಾಕಿ ಹಿಡಿದುಕೊಂಡನು ಮಹೇಶ್. ರಮ್ಯಾಗೆ ಹೃದಯ ಬಡಿತ ನಿಂತಷ್ಟು ಕೆಲಸವಾಯಿತು. ಅವನ ಬೆಚ್ಚನೆಯ ಉಸಿರು ಆಕೆಯ ಬೆನ್ನಿಗೆ ತಾಗುತ್ತಿದ್ದರೆ ಭಾರವಾಗಿ ಉಸಿರು ತೆಗೆದುಕೊಳ್ಳುತ್ತಾ ತಲೆ ತಿರುಗಿಸಿ ಸೈಡ್ನಿಂದ ಅವನನ್ನು ನೋಡುತ್ತಾ, ಸರ್ ಬಿಡಿ ಪ್ಲೀಸ್, ನನಗೆ ಏನೋ ಒಂಥರ ಇದೆ ಎಂದಳು ನಿಧಾನವಾಗಿ. ನನಗೆ ಚೆನ್ನಾಗಿದೆ ಎಂದು ಮಹೇಶ್ ತುಂಟನಾಗಿ ಬೀರುತ್ತಾ ಆಕೆಯ ಭುಜದ ಮೇಲೆ ತಲೆಯನ್ನು ಇಟ್ಟನು. ರಮ್ಯಾ ನಾಚಿಕೆಯಿಂದ ನೋಟ ತಿರುಗಿಸಿಕೊಂಡು ತನ್ನಲ್ಲಿ ತಾನೇ ಮುಗುಳ್ನಗುತ್ತಿದ್ದರೆ ಆಕೆಯ ಕತ್ತಿನ ಭಾಗದಲ್ಲಿ ತುಟಿಗಳನ್ನು ಒತ್ತಿದನು ಮಹೇಶ್. ಆ ಸ್ಪರ್ಶಕ್ಕೆ ರಮ್ಯಾ ದೇಹ ಜುಮ್ಮೆಂದರೆ ಗಟ್ಟಿಯಾಗಿ ಕಣ್ಣುಗಳು ಮುಚ್ಚಿಕೊಂಡಳು. ಮಂದಹಾಸದಿಂದ ಆಕೆಯನ್ನು ನೋಡುತ್ತಾ ಆಕೆಯ ಸೊಂಟದ ಸುತ್ತಲೂ ಹಾಕಿರುವ ಕೈಗಳನ್ನು ತೆಗೆದುಬಿಟ್ಟನು ಮಹೇಶ್. ಅವನ ಮತ್ತಿನಿಂದ ಹೊರಬಂದು ಕಣ್ಣುಗಳು ತೆರೆದ ರಮ್ಯಾ ಪಟ್ಟಂತ ಅವನ ಮಡಿಲಿಂದ ಎದ್ದು ತಲೆಬಗ್ಗಿಸಿಕೊಂಡು ನಿಂತುಕೊಂಡಿದ್ದಾಳೆ. ನಾಚಿಕೆಯಿಂದ ಮತ್ತಷ್ಟು ಮುದ್ದಾಗಿ ಕಾಣುತ್ತಿರುವ ಆಕೆಯ ಮುಖವನ್ನು ಪ್ರೀತಿಯಿಂದ ನೋಡುತ್ತಾ, ಬಿ ಕಂಫರ್ಟಬಲ್, ನಾನು ಏನೂ ಮಾಡುವುದಿಲ್ಲ, ಇಲ್ಲಿ ಬಂದು ಕುಳಿತುಕೋ ಎಂದನು. ಸರಿಯೆಂದು ತಲೆಯಾಡಿಸಿ ಅವನ ಎದುರಿಗೆ ಕುಳಿತುಕೊಂಡ ರಮ್ಯಾ ಕೈಗಳನ್ನು ಹಿಡಿದುಕೊಂಡು, ರಮ್ಯಾ, ನಿನಗೆ ನನ್ನ ಬಗ್ಗೆ, ನನ್ನ ಫ್ಯಾಮಿಲಿ ಬಗ್ಗೆ ತುಂಬ ಹೇಳಬೇಕು, ಈ ಪ್ರಪಂಚಕ್ಕೆ ಗೊತ್ತಿಲ್ಲದ ಸೀಕ್ರೆಟ್ಸ್ ಅವು ಎಂದು ಮಹೇಶ್ ಹೇಳುತ್ತಿದ್ದರೆ ಏನು ಹೇಳ್ತಾನೆ ಅಂತ ಅವನನ್ನೇ ನೋಡುತ್ತಿದ್ದಾಳೆ ರಮ್ಯಾ. ಮಹೇಶ್ ಆಳವಾಗಿ ಉಸಿರು ತೆಗೆದುಕೊಂಡು ಹೊರಬಿಟ್ಟು, ನಾನು ಹೀಗಿರುವ ಪೊಸಿಷನ್ಗೆ ಬರುವುದಕ್ಕೆ ಚಿಕ್ಕಂದಿನಿಂದ ಮಮ್ಮಿ ನಾನು ತುಂಬ ಸ್ಟ್ರಗಲ್ಸ್ ಫೇಸ್ ಮಾಡಿದ್ದೇವೆ. ಮಮ್ಮಿಗೆ ಮದುವೆಯಾದ ಕೆಲವೊಂದು ತಿಂಗಳಿಗೆ ಡೈವರ್ಸ್ ಆಯಿತು. ನನ್ನನ್ನು ತುಂಬ ಕಷ್ಟಪಟ್ಟು ಒಂಟಿಯಾಗಿ ಬೆಳೆಸಿದಳು. ಆಕೆನೇ ನನ್ನ ರೋಲ್ ಮಾಡೆಲ್, ಆಕೆನೇ ನನ್ನ ಬಲ, ಬಲಹೀನತೆ, ಎವ್ರಿಥಿಂಗ್. ಮಹೇಶ್ ಎಮೋಷನಲ್ ಆಗಿ ಹೇಳುತ್ತಿದ್ದರೆ ರಮ್ಯಾ ಕಣ್ಣೀರೊಂದಿಗೆ ದುಃಖದಿಂದ ನೋಡುತ್ತಿದ್ದಾಳೆ.
ಆಕೆಯನ್ನು ಮಹಾರಾಣಿಯ ಥರ ನೋಡಿಕೊಳ್ಳಬೇಕು ಅಂತ ಚಿಕ್ಕಂದಿನಿಂದಲೇ ವಯಸ್ಸಿಗೆ ಮೀರಿ ಕಷ್ಟಪಟ್ಟೆ. ಈಗ ಒಂದು ಪೊಸಿಷನ್ಗೆ ಬಂದಿದ್ದೇನೆ. ಆದರೆ ಮಹಾರಾಣಿಯ ಥರ ನೋಡಿಕೊಳ್ಳಬೇಕು ಅಂತ ಅಂದುಕೊಂಡ ಮಮ್ಮಿ ಇನ್ನು ಕೆಲವೇ ದಿನಗಳಲ್ಲಿ ನನ್ನ ಕಣ್ಣುಗಳ ಮುಂದೆ ಇರದೆ ನನ್ನನ್ನು ಬಿಟ್ಟು ಹೊರಟು ಹೋಗುತ್ತಾಳೆ ಎಂದು ಒಮ್ಮೆಲೆ ಬರಸ್ಟಾಗಿ ಅಳುತ್ತಿರುವ ಮಹೇಶ್ನನ್ನು ರಮ್ಯಾ ಶಾಕಿಂಗ್ ಆಗಿ ನೋಡುತ್ತಾ, ಸರ್, ಏನು ಹೇಳ್ತಾ ಇದ್ದೀರಾ ನೀವು? ಆಂಟಿ ಇಲ್ಲದೆ ಇರುವುದು ಏನು? ಆಂದೋಲನದಿಂದ ಕೇಳಿದಳು ರಮ್ಯಾ. ಆಕೆಗೆ ಡೆಡ್ಲಿ ಡಿಸೀಸ್ ಇದೆ ರಮ್ಯಾ, ಜಾಸ್ತಿ ದಿನ ಬದುಕುವುದಿಲ್ಲ. ಮಹೇಶ್ ಮಾತುಗಳಿಗೆ ಶಾಕಾದ ರಮ್ಯಾ, ಆಂಟಿ ಜಾಸ್ತಿ ದಿನ ಬದುಕುವುದಿಲ್ವಾ? ತನ್ನೊಂದಿಗೆ ನಗುತ್ತಾ ಮಾತನಾಡಿದ ಗೌರಿ ಮುಖ ಆಕೆಯ ಕಣ್ಣುಗಳ ಮುಂದೆ ಹೊಳೆದು ಹೃದಯವನ್ನು ಹಿಂಡಿದಂತಾಯಿತು ರಮ್ಯಾಗೆ. ಏನು ಹೇಳ್ತಿದ್ದೀರಾ ಸರ್ ನೀವು ಎಂದು ಕೇಳಿದಳು ನಂಬಲಾರ್ದ ಥರ. ಹೌದು ರಮ್ಯಾ, ಆಕೆಗೆ ಹಾರ್ಟ್ ಡಿಸೀಸ್ ಇದೆ. ತುಂಬ ದಿನ ನನಗೆ ಹೇಳದೆ ಬಚ್ಚಿಟ್ಟಿದ್ದಳು. ನಿಜ ಗೊತ್ತಾದ ನಂತರ ಎಷ್ಟೋ ಹಾಸ್ಪಿಟಲ್ಗಳು ಸುತ್ತಾಡಿದೆ, ಆದರೆ ಪ್ರಯೋಜನ ಇಲ್ಲ. ಜಾಸ್ತಿ ದಿನ ಬದುಕುವುದಿಲ್ಲ ಅಂತ ಕಡಾಖಂಡಿತವಾಗಿ ಹೇಳಿಬಿಟ್ಟರು ಎಂದು ಅಳುತ್ತಿರುವ ಅವನನ್ನು ನೋಡಿ ರಮ್ಯಾ ಪ್ರಾಣ ಚುರುಕೆಂದಿತು. ಅವನ ಹತ್ತಿರಕ್ಕೆ ಜರುಗಿ ಅವನನ್ನು ಎದೆಗೆ ಹಪ್ಪಿಕೊಂಡಳು. ಆಕೆಯನ್ನು ಗಟ್ಟಿಯಾಗಿ ಹಪ್ಪಿಕೊಂಡು ಚಿಕ್ಕ ಮಗುವಿನಂತೆ ರೋಧಿಸುತ್ತಿರುವ ಮಹೇಶ್ ಬೆನ್ನನ್ನು ಸವರುತ್ತಾ, ಸರ್ ಪ್ಲೀಸ್ ಸುಮ್ಮನಿರಿ, ಸಮಾಧಾನ ಮಾಡುವ ಪ್ರಯತ್ನ ಮಾಡಿದಳು ರಮ್ಯಾ. ಆಂಟಿ ಎಷ್ಟು ಒಳ್ಳೆಯವರು. ಆಕೆಯೊಂದಿಗೆ 10 ದಿನಗಳ ಪರಿಚಯಕ್ಕೆ ನಾನೇ ಆಕೆ ಜಾಸ್ತಿ ದಿನ ಬದುಕುವುದಿಲ್ಲ ಎಂಬ ಸತ್ಯವನ್ನು ಸಹಿಸಲಾರದೆ ಹೋಗುತ್ತಿದ್ದೇನೆ. ಅಂಥದ್ರಲ್ಲಿ ನಿಮಗೆ ಎಷ್ಟು ನೋವಿರುತ್ತದೆ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಅಳುತ್ತಿದ್ದಾಳೆ. ಸ್ವಲ್ಪ ಸಮಯಕ್ಕೆ ಮಹೇಶ್ ಆಕೆಯಿಂದ ದೂರ ಸರಿದು ಕಣ್ಣೀರು ಒರೆಸಿಕೊಂಡು ರಮ್ಯಾ ಕಡೆ ನೋಡುತ್ತಾ, ಅಂತಹ ಕ್ರಿಟಿಕಲ್ ಸಿಚುವೇಶನ್ನಲ್ಲಿ ಮಮ್ಮಿಯನ್ನು ಮುಂಬೈನಲ್ಲಿ ಬಿಟ್ಬಿಟ್ಟು ನಾನಿಲ್ಲಿ ಯಾಕೆ ಇದ್ದೀನಿ ಅಂತ ನಿನಗೆ ಡೌಟ್ ಬರಬಹುದು, ಅದಕ್ಕೆ ಕಾರಣ ಇದೆ ಎಂದು ಮಹೇಶ್ ಹೇಳುತ್ತಿದ್ದರೆ ಏನು ಅನ್ನುವ ಥರ ಅವನನ್ನೇ ನೋಡುತ್ತಿದ್ದಾಳೆ ರಮ್ಯಾ. ನೀನು ಅಂದುಕೊಳ್ಳುತ್ತಿರುವ ಥರ ಮಾಮ್ ಅಲ್ಲಿ ಒಂಟಿಯಾಗಿ ಇಲ್ಲ, ಡ್ಯಾಡಿ ಜೊತೆ ಇದ್ದಾರೆ. ಮಹೇಶ್ ಮಾತುಗಳಿಗೆ ರಮ್ಯಾ ಕಣ್ಣುಬ್ಬುಗಳು ಗಂಟಿಟ್ಟು ಕ್ವೆಶ್ಚನ್ ಮಾರ್ಕ್ ಮುಖದಿಂದ ನೋಡುತ್ತಿದ್ದರೆ, ಹೌದು, ಮಮ್ಮಿಗೆ 2.5 ಮಂತ್ಸ್ ಬ್ಯಾಕ್ ಮತ್ತೆ ಮದುವೆಯಾಗಿದೆ ನಮ್ಮ ಡ್ಯಾಡಿ ಕೃಷ್ಣಪ್ರಸಾದ್ ವರ್ಮಾರವರ ಜೊತೆ. ಬೆರಗಾದ ರಮ್ಯಾ ಏನೂ ಅರ್ಥವಾಗದೆ ಅಯೋಮಯವಾಗಿ ನೋಡುತ್ತಿದ್ದಾಳೆ. ಆ ಮದುವೆ ಹಿಂದೆ ತುಂಬ ದೊಡ್ಡ ಸ್ಟೋರಿ ಇದೆ ರಮ್ಯಾ. ಡ್ಯಾಡಿ ಮಮ್ಮಿ ಒನ್ ಟೈಮಲ್ಲಿ ಲವ್ ಮಾಡಿಕೊಂಡಿದ್ದರು. ಒಂದಾನೊಂದು ವೀಕ್ ಮೂಮೆಂಟ್ನಲ್ಲಿ ಇಬ್ಬರು ಫಿಸಿಕಲ್ ಆಗಿ ಒಂದಾದರು. ಆದರೆ ದೊಡ್ಡವರು ಮಮ್ಮಿಯನ್ನು ಬ್ಲ್ಯಾಕ್ಮೇಲ್ ಮಾಡಿ ಬೇರೆ ಮದುವೆ ಮಾಡಿದರು. ಮದುವೆ ಆದ ನಂತರ ಡ್ಯಾಡಿಯನ್ನು ಮರೆಯಲಾಗದೆ ಗಂಡನೊಂದಿಗೆ ಸರಿಯಾಗಿ ಇರುತ್ತಿರಲಿಲ್ಲ.
ಆದ್ದರಿಂದ ಆಕೆಯ ಗಂಡ ಆಕೆಗೆ ಟಾರ್ಚರ್ ಮಾಡುವುದಕ್ಕೆ ಶುರು ಮಾಡಿದರೆ ಡೈವರ್ಸ್ ತೆಗೆದುಕೊಂಡರು. ನಾನು ನಮ್ಮ ಡ್ಯಾಡಿ ಕೃಷ್ಣ ಪ್ರಸಾದ್ ವರ್ಮಾರವರ ಮಗ ಅಂತ ಮಮ್ಮಿಗೆ ಮಾತ್ರ ಗೊತ್ತು, ಡ್ಯಾಡಿಗೆ ಸಹ ಗೊತ್ತು. ಆನಂತರ ಡ್ಯಾಡಿಗೆ ಬೇರೆಯವರ ಜೊತೆ ಮದುವೆಯಾಯಿತು. ನನಗೂ ಸಹ ಕೆಲವು ತಿಂಗಳುಗಳ ಹಿಂದೆಯೇ ಈ ಸತ್ಯ ಗೊತ್ತಾಗಿ ಕೊನೆಯ ದಿನಗಳಲ್ಲಿ ಮಮ್ಮಿ ಹ್ಯಾಪಿಯಾಗಿ ಇರಬೇಕು ಅಂತ ಡ್ಯಾಡಿಯನ್ನು ಮಮ್ಮಿ ಲೈಫ್ನೊಳಕ್ಕೆ ಕರೆದುಕೊಂಡು ಬರಬೇಕು ಅಂತ ಪ್ರಯತ್ನಿಸಿದೆ. ಆದರೆ ಅದು ಅಷ್ಟೊಂದು ಈಸಿ ಆಗಲಿಲ್ಲ. ಬಟ್ ಡ್ಯಾಡಿಯೊಂದಿಗೆ ನನ್ನ ತಮ್ಮ, ಫಸ್ಟ್ ಟೈಮ್ ತಮ್ಮ ಅಂತ ಹೇಳುತ್ತಿರುವ ಮಹೇಶ್ ಉದ್ವೇಗಕ್ಕೆ ಒಳಗಾದನು. ಡ್ಯಾಡ್ ಅಂಡ್ ನನ್ನ ತಮ್ಮ ಸಿದ್ಧಾರ್ಥ್ ವರ್ಮಾರವರ ಒಳ್ಳೆ ಮನಸ್ಸಿನಿಂದಲೇ ಇವತ್ತು ಮಮ್ಮಿ ಕೊನೆಯ ದಿನಗಳಲ್ಲಿ ಹ್ಯಾಪಿಯಾಗಿ ಇರುವ ಅದೃಷ್ಟ ಸಿಕ್ಕಿತು. ಮುಖ್ಯವಾಗಿ ಸಿದ್ದು, ಅವನೇ ಮಮ್ಮಿ ಸಿಚುವೇಶನನ್ನು ಅರ್ಥ ಮಾಡಿಕೊಂಡು ಡ್ಯಾಡಿಯನ್ನು ಮಮ್ಮಿ ಹತ್ತಿರಕ್ಕೆ ಕಳುಹಿಸಿದನು. ಈಗ ಮಮ್ಮಿ ಹ್ಯಾಪಿ, ಆಕೆಯನ್ನು ನೋಡಿ ನಾನು ಹ್ಯಾಪಿ ಎಂದನು ಸಣ್ಣಗೆ ನಗುತ್ತಾ. ಅವನ ತುಟಿಗಳ ಮೇಲೆ ನಗು ನೋಡಿ ರಮ್ಯಾ ತುಟಿಗಳು ಸಣ್ಣಗೆ ಹರಳಿದವು. ತಾಯಿ ಮೇಲೆ ಮಹೇಶ್ಗೆ ಇರುವ ಪ್ರೀತಿಯನ್ನು ನೋಡಿ ತುಂಬ ಸಂತೋಷವಾಯಿತು ರಮ್ಯಾಗೆ. ಮತ್ತೆ ನಾನು ಮುಂಬೈಗೆ ಬಂದಾಗ ಆಗ ಅಂಕಲ್ ಅಲ್ಲಿ ಇಲ್ವಲ್ಲ ಎಂದು ಸಂದೇಹದಿಂದ ಕೇಳಿದಳು ರಮ್ಯಾ. ಆಗ ಡ್ಯಾಡ್ ಬೆಂಗಳೂರಿಗೆ ಬಂದಿದ್ದರು. ಅವರ ಫ್ಯಾಮಿಲಿ ಇರುವುದು ಇಲ್ಲೇ. ಜೀವನದಲ್ಲಿ ಪ್ರೀತಿ, ಸಂತೋಷ ಎಲ್ಲವನ್ನು ಕಳೆದುಕೊಂಡು ಎಷ್ಟೋ ವೇದನೆಯನ್ನು ಅನುಭವಿಸಿದ ಮಮ್ಮಿ ಜೀವನದಲ್ಲಿ ಆಕೆಯ ಪ್ರೀತಿ ಮರಳಿ ಬಂದು ಸ್ವಲ್ಪ ದಿನವಾದರೂ ಸಂತೋಷವನ್ನು ತುಂಬಿಸಿದೆ ಎಂಬ ಸ್ಯಾಟಿಸ್ಫ್ಯಾಕ್ಷನ್ ನನ್ನಲ್ಲಿದೆ ಎಂದು ಆಕೆಯ ಕೈಗಳನ್ನು ಹಿಡಿದುಕೊಂಡು ಮಾಮ್ ದೇವರ ಹತ್ತಿರಕ್ಕೆ ಹೋದ ನಂತರ ಡ್ಯಾಡ್ ತನ್ನ ಫ್ಯಾಮಿಲಿ ಹತ್ತಿರಕ್ಕೆ ಹೊರಟು ಹೋಗುತ್ತಾರೆ. ನನಗೋಸ್ಕರ ಮಮ್ಮಿಗೋಸ್ಕರ ಒಳ್ಳೆ ಮನಸ್ಸಿನಿಂದ ನಮ್ಮ ಜೀವನದೊಳಕ್ಕೆ ಬಂದ ಅವರಿಗೆ ತನ್ನ ಫ್ಯಾಮಿಲಿಯಿಂದ ಯಾವುದೇ ರೀತಿಯ ಪ್ರಾಬ್ಲಮ್ ಬರದಂತೆ ನೋಡಿಕೊಳ್ಳುವುದು ನನ್ನ ಜವಾಬ್ದಾರಿ. ಆನಂತರ ನನಗೆ ಅಂತ ಸ್ವಂತದವರು ಇರುವುದು ನೀನು ಮಾತ್ರ. ನಿನಗೆ ನಾನು, ನನಗೆ ನೀನು ಅಷ್ಟೇ ಎಂದನು ಎಮೋಷ್ನಲ್ ಆಗಿ. ರಮ್ಯಾ ಅವನನ್ನು ಅಪ್ಪಿಕೊಂಡು, ಹೊರಗಡೆಗೆ ಪ್ರಶಾಂತವಾಗಿ ಕಾಣಿಸುವ ನಿಮ್ಮೊಳಗೆ ಇಷ್ಟು ದೊಡ್ಡ ನೋವು ಇದೆ ಅಂತ ನಾನು ಊಹಿಸಲಿಲ್ಲ ಸರ್. ನಿಮಗೆ ನಾನಿದ್ದೀನಿ. ಅಮ್ಮನ ಪ್ರೀತಿ ಹೇಗಿರುತ್ತದೆ ಅಂತ ನನಗೆ ಗೊತ್ತಿಲ್ಲದಿದ್ದರೂ ನಿಮಗೆ ಅಮ್ಮ ಇಲ್ಲ ಎನ್ನುವ ಕೊರತೆ ಗೊತ್ತಾಗದಂತೆ ಚಿಕ್ಕ ಮಗುವಿನ ಥರ ಪ್ರೀತಿಯಿಂದ ನೋಡಿಕೊಳ್ಳುತ್ತೇನೆ ಎಂದು ಅವನ ಹಣೆಯ ಮೇಲೆ ಮುತ್ತನ್ನು ಇಟ್ಟಳು. ಆಕೆಯ ಬೆಚ್ಚನೆಯ ಅಪ್ಪುಗೆ ಅವನ ಹೃದಯಕ್ಕೆ ಸಾಂತ್ವನ ಕೊಡುತ್ತಿದ್ದರೆ ಹಾಗೇ ಇದ್ದು ಬಿಟ್ಟ ಮಹೇಶ್ ತಲೆಯನ್ನು ಪ್ರೀತಿಯಿಂದ ಸವರುತ್ತಿದ್ದಾಳೆ ರಮ್ಯಾ. ಸ್ವಲ್ಪ ಸಮಯಕ್ಕೆ ಆಕೆಯನ್ನು ಬಿಟ್ಟು ದೂರ ಸರಿದು thanks for coming into my life ಎಂದನು ಪ್ರೀತಿಯಿಂದ ನೋಡುತ್ತಾ.
ಎಷ್ಟೋ ಉನ್ನತ ಮನಸ್ಸಿರುವ ನೀವು ನನ್ನ ಜೀವನದೊಳಕ್ಕೆ ಬರುವುದು ನನ್ನ ಅದೃಷ್ಟ ಸರ್ ಎಂದಳು. ನಗುತ್ತಾ ನೋಡುತ್ತಿರುವ ಮಹೇಶ್ ಕಣ್ಣುಗಳು ಪ್ರೀತಿಯನ್ನು ಸುರಿಸುತ್ತಿರುವ ಆಕೆಯ ಕಣ್ಣುಗಳೊಂದಿಗೆ ಬೆರೆತವು. ಯಾವುದೋ ಟ್ರಾನ್ಸ್ನಲ್ಲಿ ಇದ್ದಂತೆ ಒಬ್ಬರ ನೋಟದಲ್ಲಿ ಮತ್ತೊಬ್ಬರು ಬಂದಿಯಾದ ಇಬ್ಬರು ಮಹೇಶ್ಗೆ ಕಾಲ್ ಬಂದಿದ್ದರಿಂದ ಈ ಲೋಕದೊಳಕ್ಕೆ ಬಂದು ನೋಟ ಬದಲಿಸಿಕೊಂಡರು. ಪ್ರವೀಣ್ನಿಂದ ಕಾಲ್ ಬಂದಿದ್ದರಿಂದ ಪಿಕ್ ಮಾಡಿ ಮಾತನಾಡಿ ಫೋನ್ ಇಟ್ಟನು. ಮಮ್ಮಿಗೆ ನಮ್ಮ ವಿಷಯ ಹೇಳಬೇಕು, ಆಕೆಯ ಹ್ಯಾಪಿನೆಸ್ ನೋಡಬೇಕು ಅಂತ ಎಕ್ಸೈಟಿಂಗ್ ಆಗಿ ಫೀಲ್ ಆಗುತ್ತಾ ಗೌರಿಗೆ ವಿಡಿಯೋ ಕಾಲ್ ಮಾಡಿದನು ಮಹೇಶ್. ಟಿವಿ ನೋಡುತ್ತಿದ್ದ ಗೌರಿ ಮಹೇಶ್ನಿಂದ ಕಾಲ್ ಬಂದಿದ್ದರಿಂದ ನಗುತ್ತಾ ಕಾಲ್ ಪಿಕ್ ಮಾಡಿ ಟಿವಿ ವ್ಯಾಲ್ಯೂಮ್ ಕಡಿಮೆ ಮಾಡಿದಳು. ಮಹಿ, ಹೇಗಿದ್ದೀಯಾ ಕಣ? ಮುಖ ಏನು ಆ ರೀತಿ ಡಲ್ಲಾಗಿ ಇದೆ ಎಂದು ಗಾಬರಿಯಿಂದ ಕೇಳಿದಳು. ಏನೂ ಇಲ್ಲ ಮಮ್ಮಿ, ನೀನು ಅರ್ಜೆಂಟಾಗಿ ಒಂದು ಕೆಲಸ ಮಾಡಬೇಕು. ಏನು ಮಹಿ ಅದು? ನಗುತ್ತಾ ಕೇಳಿದಳು. ಈ 4 ದಿನಗಳಲ್ಲಿ ಒಂದು ಒಳ್ಳೆಯ ಮುಹೂರ್ತ ನೋಡು ಮಮ್ಮಿ. ಮಹೇಶ್ ಮಾತುಗಳಿಗೆ ರಮ್ಯಾ ಬ್ಲಶ್ ಆಗುತ್ತಾ ಸಣ್ಣ ಸ್ಮೈಲಿನೊಂದಿಗೆ ಹ್ಯಾಪಿಯಾಗಿ ನೋಡುತ್ತಿದ್ದರೆ ಗೌರಿ ಸಂಶಯದಿಂದ ನೋಡುತ್ತಾ, ಮುಹೂರ್ತನಾ, ಏನಕ್ಕೋ ಎಂದು ಕೇಳಿದಳು. ನಿನ್ನ ಸೊಸೆಯನ್ನು ಮನೆಗೆ ಕರೆದುಕೊಂಡು ಬರುವುದಕ್ಕೆ. ಆ ಮಾತಿಗೆ ಗೌರಿ ಮುಖ ಇದ್ದಕ್ಕಿದ್ದಂತೆ ಹೊಳೆಯಿತು. ಏನು ಹೇಳ್ತಾ ಇದ್ದೀಯಾ ಮಹಿ? ಅಂದರೆ ನೀನು ರಮ್ಯಾ ಮದುವೆ ಮಾಡಿಕೊಳ್ಳುತ್ತಿದ್ದೀರಾ ಎಂದು ಕೇಳಿದಳು ಆಶ್ಚರ್ಯಾನಂದಗಳಿಂದ. ಹೌದು ಮಮ್ಮಿ. ಮಹೇಶ್ ಸಣ್ಣಗೆ ನಗುತ್ತಾ ತಲೆಯಾಡಿಸಿದರೆ, ಓ ಮೈ ಗಾಡ್ ಮಹಿ, ಎಷ್ಟೊಂದು ದೊಡ್ಡ ಗುಡ್ ನ್ಯೂಸ್ ಹೇಳಿದೆ ಎಂದು ಮೇಲಕ್ಕೆ ನೋಡಿ ದೇವರಿಗೆ ಮನಸ್ಸಿನಲ್ಲಿಯೇ thanks ಹೇಳಿಕೊಂಡು, ಇಷ್ಟು ದಿನಕ್ಕೆ ನನ್ನ ಕನಸು ನೆರವೇರುತ್ತಿದೆ, ನನಗೆ ಎಷ್ಟು ಸಂತೋಷವಾಗ್ತಿದೆಯೋ ಮಾತುಗಳಲ್ಲಿ ಹೇಳಲಾರೆನು ಕಣ. ಆಕೆಯ ಕಣ್ಣುಗಳಿಂದ ಆನಂದ ಬಾಷ್ಪಗಳು ಸೋರುತ್ತಿವೆ. Mummy please. Gauri ಕಣ್ಣೀರು ಒರೆಸಿಕೊಂಡು ನಗುತ್ತಾ, ಇಷ್ಟಕ್ಕೂ ಯಾವಾಗ ಹೇಳಿದೆ ನನ್ನ ಸೊಸೆಗೆ ಎಂದು ಕೇಳಿದಳು. ನಿನ್ನೆ, ಈಗ ನನ್ನ ಜೊತೆನೇ ಇದ್ದಾಳೆ ಎಂದು ಫೋನನ್ನು ರಮ್ಯಾ ಕಡೆಗೆ ಟರ್ನ್ ಮಾಡಿದನು. ನಗುತ್ತಿರುವ ಗೌರಿಯನ್ನು ನೋಡಿದ ರಮ್ಯಾ ಆಕೆಯ ಪರಿಸ್ಥಿತಿಯನ್ನು ನೆನೆದುಕೊಂಡು ಉಕ್ಕಿ ಬರುತ್ತಿರುವ ದುಃಖವನ್ನು ಬಲವಂತವಾಗಿ ಕಂಟ್ರೋಲ್ ಮಾಡಿಕೊಂಡು, ಚೆನ್ನಾಗಿದ್ದೀರಾ ಆಂಟಿ ಎಂದು ನಗುತ್ತಾ ಕೇಳಿದಳು. ಇನ್ನೂ ಆಂಟಿ ಏನಮ್ಮ, ಬಾಯಿ ತುಂಬ ಅತ್ತೆ ಅಂತ ಕರಿ ಎಂದಳು. ಸರಿ ಅತ್ತೆ ಎಂದು ರಮ್ಯಾ ನಗುತ್ತಾ ಹೇಳಿದ್ದರಿಂದ ಆ ಕೂಗಿಗೆ ಗೌರಿ ಸಂಭ್ರಮ ಪಡುತ್ತಾ, ತುಂಬ ಸಂತೋಷವಾಗಿದೆಯಮ್ಮ, ಮದುವೆ ಬೇಡ ಅಂದರೆ ಬೇಡ ಅಂತ ಹಠ ಹಿಡಿದಿದ್ದ ನನ್ನ ಮಹಿ ಮನಸ್ಸನ್ನು ಬದಲಾಯಿಸಿದ್ದೀಯ. ಅವನ ಜೀವನದೊಳಕ್ಕೆ ಆ ದೇವರು ಕಳುಹಿಸಿರುವ ಅದೃಷ್ಟ ನೀನು. ನನಗೆ ಇನ್ನೂ ಯಾವುದೇ ರೀತಿಯ ಯೋಚನೆ ಇಲ್ಲ.
ಇನ್ನೂ ತಡ ಮಾಡುವುದು ಬೇಡ, ಬೇಗ ಇಲ್ಲಿಗೆ ಬಂದ್ಬಿಡಿ, ನಾಳೆನೇ ನಿಮ್ಮ ಮದುವೆ ಎಂದು ಗೌರಿ ಎಕ್ಸೈಟಿಂಗ್ ಆಗಿ ಹೇಳುತ್ತಿದ್ದರೆ ಮಹೇಶ್ ಫೋನ್ ತೆಗೆದುಕೊಂಡು, ಮಮ್ಮಿ ವೇಯ್ಟ್, ನಾಳೆನೇ ಅಂದರೆ ಕಷ್ಟ ಮಮ್ಮಿ, ಆತುರಾತುರವಾಗಿ ಅಲ್ಲದೆ ಪ್ರಶಾಂತವಾಗಿ ನಡೆಯಬೇಕು ಎಂದನು. ಸರಿ ಹಾಗಾದರೆ ಆ ಮರುದಿನ ಸಹ ತುಂಬ ಒಳ್ಳೆಯ ದಿನಾನೇ, ಶುಕ್ರವಾರ. ಪೂಜಾರಿಗಳನ್ನು ಕೇಳಿ ಮುಹೂರ್ತಗಳನ್ನು ಹಿಡಿಸುತ್ತೇನೆ ನಾನು. ನೀವು ನಾಳೆನೇ ಬಂದ್ಬಿಡಿ ಇಲ್ಲಿಗೆ, ಮದುವೆ ಶಾಪಿಂಗ್ ಇಲ್ಲೇ ಮಾಡೋಣ ಎಂದಳು. ಯಾವ ಕ್ಷಣದಲ್ಲಿ ಹೋಗುತ್ತದೋ ಅಂತ ಗೊತ್ತಿಲ್ಲದ ತನ್ನ ಪ್ರಾಣಕ್ಕೆ ಮದುವೆ ನೋಡದಂತೆ ಎಲ್ಲಿ ಕಣ್ಣುಗಳು ಮುಚ್ಚಿಕೊಳ್ಳುತ್ತೇನೋ ಎನ್ನುವ ಭಯ ಗೌರಿದು. ಅದಕ್ಕೆ ಎಷ್ಟು ಬೇಗ ನಡೆದರೆ ಅಷ್ಟು ಒಳ್ಳೆಯದು ಅಂತ ಅಂದುಕೊಳ್ಳುತ್ತಿದ್ದಾಳೆ. ಸರಿ ಮಮ್ಮಿ, ಹಾಗೆ ಮಾಡೋಣ. ಡ್ಯಾಡಿ ಎಲ್ಲಿದ್ದಾರೆ? ಫೋನ್ ಕೊಡು. ಹೊರಗಡೆ ಫೋನ್ ಮಾತನಾಡುತ್ತಿದ್ದಾರೆ. ನಿಮ್ಮ ವಿಷಯ ಗೊತ್ತಾದರೆ ತುಂಬ ಹ್ಯಾಪಿಯಾಗಿ ಫೀಲ್ ಆಗ್ತಾರೆ ಎಂದು ಹ್ಯಾಪಿಯಾಗಿ ನಗುತ್ತಾ ಕೃಷ್ಣಪ್ರಸಾದ್ರವರ ಹತ್ತಿರಕ್ಕೆ ಹೋದಳು ಗೌರಿ. ಈ ಮದುವೆಗೆ ಕೃಷ್ಣಪ್ರಸಾದ್ರವರು ಒಪ್ಪಿಕೊಳ್ಳುತ್ತಾರಾ? ಮಹೇಶ್ ರಮ್ಯಾ ಮದುವೆ ಯಾವುದೇ ಅಡೆತಡೆ ಇಲ್ಲದೆ ನಡೆಯುತ್ತದಾ? ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.